ಅವರ ಧ್ವನಿ ಹೇಗೆ ಬದಲಾಯಿತು ಅನ್ನೋದರ ಎರಡು ಝಲಕ್ನ ಬಹಳ ಕಡಿಮೆ ಅವಧಿಯಲ್ಲಿ ನಿಮಗೆ ನಾನು ತೋರಿಸ್ತೀನಿ. ಈಗ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಒಂದು ಧ್ವನಿಯ ಒಂದು ಅನುಕರಣೆ. ಸ್ವಲ್ಪ ನಿಂತ್ಕೊಂಡೇ ಮಾತಾಡ್ತೀನಿ ಸರ್. ನಾನು ಬರೋಲ್ಲ ಮೇಷ್ಟ್ರೇ. ಮೇಷ್ಟ್ರೇ, ಅವತ್ತು ನಿಮ್ಮ ಮಾತನ್ನ ಕೇಳಿ ಅಲ್ಮೇಲು ನಾನು ನನ್ನಿಂದ ದೂರ ಮಾಡಿಕೊಂಡೆ. ಈಗ ಅಲ್ಮೇಲು ಸ್ಥಿತಿ ಏನಾಗಿದೆ ಗೊತ್ತಾ ಮೇಷ್ಟ್ರೆ? ಏನಾಗಿದೆ ಗೊತ್ತಾ? ಬೆಂಗಳೂರು ನಗರದಲ್ಲಿ ದೇಹ ಮಾರ್ಕೊಳ್ಳೋ ವೇಷ ಆಗಿದ್ದಾಳೆ. ನನ್ನ ಅಲ್ಮೇಲು ಆ ರೀತಿ ಆಗೋದಕ್ಕೆ ನೀವೇ ಕಾರಣ. ಈಗ ನಿಮ್ಮ ಮಾತನ್ನು ಕೇಳಿ ಮಾರ್ಗ್ರೆಟ್ನ ದೂರ ಮಾಡಿಕೊಂಡು ಅವಳು ವೇಷ ಮಾಡ್ಬೇಕೇನು? ನಾನು ಬರೋಲ್ಲ ಮೇಷ್ಟ್ರೆ, ನಾನು ಬರೋಲ್ಲ ಮೇಷ್ಟ್ರೇ. ನನ್ನ ಚಾಮಿ ಮಿಶ್ರ, ನನ್ನ ಚಾಮಿ ಮಿಶ್ರನ ನಾನೇ ಕೊಂದುಬಿಟ್ಟೆ. ನನ್ನ ನಂಬ್ದವ್ರಿಗೆ ಯಾರಿಗೂ ಒಳ್ಳೇದಾಗ್ಲಿಲ್ಲ. ಮಾರ್ಗ್ರೆಟ್, ಮಾರ್ಗ್ರೆಟ್, ನೀನು ನನ್ನ ಜೊತೆ ಬರ್ತೀಯಾ? ನಾನು ನನ್ನ ಚಾಮಿ ಮೇಷ್ಟ್ರು ಹೋಜಾಗಕ್ಕೆ ಹೋಗ್ತಾ ಇದ್ದೀನಿ, ನೀನು ಬರ್ತೀಯಾ? ಮೇಷ್ಟ್ರೇ, ಈ ನಿಮ್ಮ ಶಿಷ್ಯನು ನಿಮ್ಮ ಹಿಂದೆ ಬರ್ತಿದ್ದಾನೆ, ಆದ್ರೆ ಒಬ್ಬನೇ ಅಲ್ಲ, ಮಾರ್ಗ್ರೆಟ್ ಜೊತೆಯಲ್ಲಿ. ಇದು ನಾಗರ ಹೌದಾಯ್ತು. ಎರಡ್ ಸಾವಿರದ ನಾಲ್ಕರ.